ಓ ಪ್ರೀತಿಗೆ I love you, ಓ ಪ್ರೀತಿಗೆ I love you.
ಛೇ, ಇದೇನು ಹಾಳಾದ ಕನಸು! ಹಾಡು ಹಗಲಿನಲ್ಲಿ ನನ್ನನ್ನೇಕೆ ಹುಚ್ಚನಾಗಿ ಮಾಡಿತ್ತು? ರಾಧಿಕಾ, ಎಲ್ಲಿರುವೆ? ನಿನ್ನನ್ನು ಆವರಿಸಲು ಈಗಲೇ ಬಂದೆ.
ಇದ್ವಿ. ಹಾ, ಸರಿ ಸರಿ, ಆ ಹಣ ನಮ್ಮವರ ಕೈಗೆ ತಲುಪಿಸ್ರಿ. ಓಕೆ, ಮುಂದಿನ ವಾರ ಮತ್ತೆ ಕಳಿಸ್ತೇನೆ. Thank you.
ಬಂಗ್ಲೆ ಭೀಮನ ಮರಣದ ನಂತರ ಒಂದೊಂದರಂತೆ ನನ್ನ ಸಕಲ ಕಾರ್ಯ ಸಫಲವಾಗಿ ಹಣದ ರಾಶಿ ಬೆಟ್ಟದತ್ತರ ಬೆಳೆ ಹತ್ತಿದೆ. ಮುಂದಿನ ವಾರದಲ್ಲಿ 10 ಫ್ಯಾಕ್ಟರಿಗಳ ಅಡಿಗಲ್ಲು ಸಮಾರಂಭ ಮಾಡಿ ಸಮೂಹ ಸಂಸ್ಥೆಗಳ ಒಡೆಯ ನಾನಾಗಿ ಬಂಗ್ಲೆ ಭೀಮನೆಂಬ ಮೂಣಾಗವನು ಜೈವೀರನೆಂಬ ಮೀನಿಗೆ ಎಸೆದ ಅವನ ಆಸ್ತೆ.
ಮಗಳಲ್ಲೇ
ರೇಪ್ ಮಾಡಿದೆ ಮತ್ತಿನ್ನೇನು? ನನ್ನ ತಂಗಿಯನ್ನು ನೀನು ಅಪ್ಪಿದ ಆ ಕ್ಷಣದಲ್ಲಿ ತೆಗೆದ ಭಾವಚಿತ್ರ ಇನ್ನು ನನ್ನ ಕಣ್ಮುಂದೆ ಹಾಗೇನೆ ನಿಂತಿದೆ. ಅದೆಲ್ಲ ಇವಾಗ ನೆನಪಾದ್ರೆ ನಿನ್ನನ್ನು ಈಗಲೇ ಜೀವಂತವಾಗಿ ಸುಟ್ಟು ಹಾಕಬೇಕು ನಾನು.
ಅಷ್ಟೊಂದು ಸುಲಭವಿಲ್ಲ ದೇವೇಗೌಡ ಈ ಕ್ರಾಂತಿ ವೀರನ ಎದೆ ತಟ್ಟಲು. ಒಮ್ಮೆ ಸರಿಗಾಗಿ ಈ ಗಂಡು ತೊಡೆ ತಟ್ಟಿ ನಿಂತರೆ ನನ್ನ ಸೌಂಡ್ಗೆ ಇಡೀ ನಿನ್ನ ದರ್ಪ ಕುಲವೇ ಗಡ ಗಡನೆ ನಡುಗು ಬಿಡುತ್ತೆ. ಏ ದೇವೇಗೌಡ ಕೇಳ, ಅದ್ಯಾವುದೋ ಒಂದು ಹುಚ್ಚು ನಾಯಿ ನಿನ್ನ ತಂಗಿಯನ್ನು ಕಚ್ಚಲು ಬಂದಾಗ ನಾನವಳನ್ನು ಮುಚ್ಚು ಮರೆಯಿಂದ ಕಾಪಾಡಲು ಹೋದರೆ ಆ ಬೋಳಿ ಮಗನ ಮಾತು ಕೇಳಿ ಈ ರೀತಿ ಸುಳ್ಳು ಹುಟ್ಟಿಸ್ತೀಯಾ?
ಆ ಸುಳ್ಳಿನ ದಂತಕತೆ ಹೇಳಬೇಡಲೇ ನನ್ನ ಮುಂದೆ.
ಹಾಗಾದರೆ ಅದೇ ಕಥೆಯನ್ನು ನಿನ್ನೆದುರಿಗೆ ನಿಜ ಮಾಡಿ ತೋರಿಸ್ಲಾ ಬೋಳಿ ಮಗನೇ?
ಗೌಡ್ರ, ಅಷ್ಟೊಂದ್ ಸೌಂಡ್ ಏನು ಮಾಡೋದು ಬ್ಯಾಡ್ರಿ, ಈ ಮಗ ಬಾಳ ಜಿಗಿದಾಡಕತ್ತಾನ. ಏ ವಾ ಗೊತ್ತಾಯ್ತು ನನಗ, ನೀ ಬಾಳ ಕಿಸ್ತಾಡ್ಬೇಡ. ನಾವೆಲ್ಲ ಮಾಡ್ಯಾವಳಾದ್ರೆ ಯಾವಸ್ತಂತ ಬಿಟ್ಟೆವು.
ಆ ನಿನ್ನ ಅಹಂಕಾರ.
ದೇವೇಗೌಡ, ಆ ನಿನ್ನ ಅಹಂಕಾರವನ್ನು ಅಡಗಿಸಬೇಕೆಂದೇ ಬಂದಿದ್ದೇನೆ ಬಾಲ ಭೀಮನಾಗೆ. ಲೇ ಗೌಡ, ನನ್ನ ಮನ ಮೆಚ್ಚಿ ಬರುವ ಮಂದಾರ ಪುಷ್ಪಕ್ಕೆ ನಾ ಚಂದಿರನಾಗಿ ಬೆಳಕು ಕೊಡದೆ ಹೋದ್ರೆ ನನಗೆ ಷಂಡ ಅಂತ ಕರೀತಾರ. ಆ ಗಂಡದ ನನ್ನಲ್ಲಿದೆಯೋ ಇಲ್ಲವೋ ಈಗಲೇ ತಿಳುವಲಿ. ರಾಧಿಕಾ, ಏ ರಾಧಿಕಾ,
ಇವರ ಮಾತು ನಿಜವಿದೆಯಲ್ಲ. ಯಾರದೋ ಮಾತನ್ನ ಕೇಳಿ ನೀನು ಮರ್ಯಾದೆ ಕಳೆದುಕೊಳ್ಬೇಡ. ಇವರು ನನ್ನ ಮಾನ ಕಾಪಾಡಿದ ಧೀರ. ಇವರನ್ನ ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ನೀನಿದಕ್ಕೆ ಅಡ್ಡಿ ಬರಬೇಡ.
ರಾಧಿಕಾ, ಈಗ ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಸುಟ್ಟರು ಸರಿಯಣ್ಣ. ಹೃದಯದಲ್ಲಿರೋ ಪ್ರೀತಿ, ಮನಸ್ಸಿನಲ್ಲಿರೋ ಭಾವನೆ, ಉಸಿರಿನಲ್ಲಿರೋ ಜೀವ, ಮುಖದಲ್ಲಿರೋ ನಗು, ಕಣ್ಣಲ್ಲಿರೋ ಕಂಬಳಿ, ಮಾತಲ್ಲಿರೋ ಮೌನ ನಿನ್ನ ತವನಿಗೆ ಗೊತ್ತಾಗ್ಬೇಕು.
ಬಾಯಿ ಮುಚ್ಚು ದೊಡ್ಡ ಹೆಣ್ಣೆ. ದೊಡ್ಡ ಜಮೀನ್ದಾರ ಮಗಳೆಂಬ ಮಮತೆಯಾಗಿ ಅಕ್ಕರೆಯಿಂದ ಬೆಳೆಸಿದರೆ ನನಗೆ ಮರ್ಯಾದೆ ಇಲ್ಲದೆ ಮಾತಾಡ್ತೀಯ ಪಾಪಿ? ನಾನ್ಯಾರು ಗೊತ್ತೇ? ಹಳ್ಳಿಯಿಂದ ಡೆಲ್ಲಿವರೆಗೂ ನಿತ್ಯ ಇಂತಹ ಹತ್ತಾರು ರೌಡಿಗಳನ್ನು ಹೆಳೆತ್ತು ಕಚ್ಚಿ ಕಚ್ಚಿ ಸಾಯಿಸುವ ನರನಾಗರ ನಾನು. ಹೇ
ಏ ದೇವೇಗೌಡ, ಏ ನೀನ್ ಯಾವನಾದರೆ ನನಗೇನ? ನಿನ್ನಂತ ಹೆಡೆ ಎತ್ತಿ ಬರುವ ನರ ನಾಗರ ಹಾವನ್ನ ಪಕ್ಕಕ್ಕೆಸೆಯುವ ಗರುಡ ನಾನಿದ್ದೇನೆ. ಗೌಡ, ನೀನು ನಿಜವಾದ ಗಂಡಸೆ ಆಗಿದ್ರೆ, ನೀನು ನಿಮ್ಮ ಅಪ್ಪಗ ಹುಟ್ಟಿದ್ರೆ ಈಗಲೇ ನಿನ್ನ ಮನೆಯಲ್ಲಿ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯನ ಕಟ್ತೇನೆ. ಗಂಡಸು ಅನ್ನೋ ತಾಕತ್ತೇನಾದ್ರೂ ಇದ್ರ ಬಂದು ಬಿಡಿಸೋ ನೋಡೋಣ. ರಾಧಿಕಾ, ರಾಧಿಕಾ, ಏ ದೇವೇಗೌಡ,
ಮುತಾಲಿಕ, ನನ್ನ ತಡೆದು ತಪ್ಪು ಮಾಡಿಬಿಟ್ಲೆ, ತಪ್ಪು ಮಾಡಿಬಿಟ್ಟೆ.
ಲೇ ದೇವೇಗೌಡ, ಶರಣನ್ನದೇ ನನ್ನ ಸಂಗಾತಿಗೇನಾದರೂ ತಪ್ಪು ಭಾವಪಾದನೆ ಕೊಟ್ಟರೆ ಅರೆ ಕ್ಷಣದಲ್ಲೇ ನಿನ್ನ ಮರಣ ಮಹಾನವಮಿಯಾಗುವುದು ಎಚ್ಚರ. ರಾಧಿಕಾ, ನಾನಿನ್ನು ಬರುತ್ತೇನೆ, ನೀನಿನ್ನು ಒಳಗೆ ನಡೆ.
ಗೌಡ್ರ, ಇದೇನ್ ನಮ್ಗೇನು ಇದು ತಡಿಪ ನಿಮ್ಮ ಮೈಕ್ ಒಂದು ಯಾವ ಭಾಳ ಆತದ, ಇನ್ನೇನು ಮಾಡ್ಬೇಡ. ನಮಗೂ ತಲಿ ಬಾವು ಅಂದವ, ಒಂದ್ 90 90 ಕುಡ್ದ ಕಂಡುಬಿಡು ನಡಿ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ಬೆಂಕಿ ಹಾಕ್ಲ ನಿನ್ನ ನಮಸ್ಕಾರಕ್ಕೆ. ನೀನೀಗ ಇಂದು ನನ್ನ ಪಕ್ಕದಲ್ಲಿ ನಿಂತಿದ್ದರೆ ನನಗೆ ಈ ಸ್ಥಿತಿ ಬರ್ತಿರ್ಲಿಲ್ಲ ಇವತ್ತು.
ಯಾಕೆ ಗೌಡ್ರೆ, ಏನಾಯ್ತು ನಿಮಗೆ? ಯಾವನಾದರೂ ಏನು ಹಕ್ಕು ಚುತ್ತಿಗೆ ಭಂಗ ತಂದಾನೆ? ಇಲ್ಲ ನಿಮ್ಮ ಮೇಲೆ ಕೈ ಮಾಡಿದಾನೆ? ಬೇಗ ಹೇಳಿ. ಹಾಗಾದ್ರೆ ಆಗಿದ್ರೆ ಆ ಪಾಪಿಯ ರುಂಡವನ್ನು ಚಂಡಾಡಿ ಪಾದದಲ್ಲಿ ಕೆಡುವೆ.
ಏ ಮಾರ, ಇಟ್ಟೋತನ ರಗಡ್ ಜಿಗಿದಾಡಿದ ಏನ್ ಮಾಡು?
ಜಿತೇಂದ್ರ, ನೀನಾಡಿದ ಈ ಮಾತು ಕೃತಿಯಾಗದೆ ಹೋಗದರೆ.
ಜಿತೇಂದ್ರ, ನೀನಾಡಿದ ಮಾತು ನಿಜವಾಗದೆ ಹೋದ್ರೆ ನಮಗೆ ಬೇತಾಳವಾಗಿ ಕಾಡ್ತಾನ ಕ್ರಾಂತಿವೀರ.
ಅವನೆಂತ ಬೇತಳವಾಗಿ ನಮಗೆ ಬೆನ್ನು ಹತ್ತಿದರು ಆ ಶಕ್ತಿ ಮಾಯೆಯನ್ನು ನೂಕಿ ನೀರು ಕುಡಿಸುವ ಶಕ್ತಿ ನನ್ನಲ್ಲಿದೆ. ಈಗ ಯಾವ ಶಿಕ್ಷೆ ಕೊಡಲಿ ಹೇಳಿ.
ಜಿತೇಂದ್ರ, ಮಾತು ಬರದೆ ಮೌನಕ್ಕೆ ಶರಣಾದ ಗೌಡ್ರ ಕೇಳಿದ್ರೆ ಅವರನ್ನು ಹೇಳ್ತಾರೆ. ಈ ಗೌಡ್ರ ಅವ್ರ ತಂಗಿಗೆ ತಾಳಿ ಕಟ್ಟಿ ಹೋಗಿದ್ದಾನ ಕ್ರಾಂತಿವೀರ.
ಯಪ್ಪ, ಇಟ್ಟೋತನ ಬೆಳ್ತಾನ ಗುದ್ದಾಡಿದ್ರು ಕೆಲಸ ಆಗಲಿಲ್ಲ, ನೀವೇನು ಈಗ ಗುದ್ದಾಡ್ತಿರೋ ಮರ? ಗೌಡ, ಏನ್ ತಲೆ ಕೆಡಿಸಬೇಡಿ. ಇವ್ರು ಇವ್ರಿಬ್ರು ಸುತ್ತ ಬಿಡ್ರು. ಅವ ಮುಕುಳೆ ಇಡೀ ಕಾಂಡಿಲ್ಲ ಅಡಿಸಿ ಮಗ್ಗ ಎಲ್ಲಿ ಜಿಗಿದಾಡ್ತಾನಲ್ಲಿ ಅವ. ಕರ್ಸ್ಲಿ ಇನ್ನೊಮ್ಮೆ ಅವನು, ನನಗಂತೂ ತಲೆ ಬಾವು ಅಂದತ್.
ಗಜರಾಜ, ಇದೇನು ಹೇಳುತ್ತಿರುವೆ? ಆತಳ ವಿತಳ ಸುತಳ ಪಾತಾಳ ಭೂಲೋಕವೇ ಈ ಗೌಡರ ಗಾಂಭೀರ್ಯಕ್ಕೆ ಅಂಜಿ ನಡುಗುವಾಗ ಇವರ ಎದುರುಗಡೆನೆ ತಾಳಿ ಕಟ್ಟಿ ಹೋದನಂದ್ರೆ ನಾನು ಸಹಿಸಲಾರೆ.
ಹೌದು ಮುತಾಲಿಕ, ಹೌದು. ನಾವು ಅವರ ಏಕಾಂತರ ಜೊತೆ ಎಲ್ಲಾ ಕಳ್ಳ ವ್ಯವಹಾರಕ್ಕೂ ಕೈ ಜೋಡಿಸಿದ್ದೇವೆ. ಇದೊಂದು ವಿಷಯ ಅವನಿಗೆ ಹೇಳಿ ಅವನಿಂದಲೇ ಆ ಕ್ರಾಂತಿವೀರನ್ನ ಮುಗಿಸಿ ಬಿಡೋಣ. ಏನಂತೀಯ ಮುತಾಲಿಕ, ಏನಂತೀಯ?
ಕರೆಕ್ಟ್ ರೀ ಸಾಹೇಬ್ರೆ, ನೀವು ಮಾತಾಡಿದಂತ್ರ 100ಕ್ಕೆ 100 ಸಾಧ್ಯ ಐತಿ ನೋಡ್ರಿ. ಈ ಹುಲಿ ಬರ್ತದ ನೋಡ್ರಿ, ನೆನ್ಸುರಾಗ ತೊನ್ಸಾರ್ಗಳಿಗೆ ಬಂದಂಗ ನಾ ಸಾಕಿದ ಹುಲಿ ಈಗ ಬತ್ ನೋಡ್ರಿ.
ಏನು ಮಾಡ್ತಾ ಇದ್ದೀರಾ ಸರ್ಪಗಾವಲಿನ ದರ್ಪದ ಗೌಡ್ರು?
ಬನ್ನಿ ರವಿಕಾಂತ್, ಬನ್ನಿ, ನಿಮಗೆ ಸ್ವಾಗತ ಸುಸ್ವಾಗತ.
ಬನ್ನಿ ರವಿಕಾಂತ್ ಬನ್ನಿ, ನಿಮ್ಮ ಬರುವಿಕೆಯನ್ನೇ ಕಾಯ್ತಾ ಇದ್ವಿ. ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ ಬಿಡಿ, ಈ ಕಾಡಿನ ಹುಲಿಗೆ ನಿಂತ ನೆಲವೇ ಸಿಂಹಾಸನ.
ಬನ್ನಿ ಹುಲಿರಾಯ ಬನ್ನಿ, ಈ ನಿಮ್ಮ ಬರುವಿಕೆ ಕಂಡು ನಮಗೆ ಹೇಳುತ್ತಿರದಷ್ಟು ಆನಂದವಾಗಿದೆ.
ಹೌದು ಜಿತೇಂದ್ರ, ನಮಗೆ ಆ ಕ್ರಾಂತಿ ಹುಲಿ ಹಿಡಿಯಕ್ಕೆ ಇನ್ನು ಯಾವ ಬಲಿಯೇ ಬೇಕಾಗಿಲ್ಲ. ಹೇ!
ಎಲ್ಲವನ್ನು ಬಲ್ಲ ಈ ಮಲ್ಲ. ನೀವು ಯಾವುದಕ್ಕೂ ಚಿಂತಿಸಬೇಡಿ. ಈಗ ಹೇಳಿ, ಅದ್ಯಾವ ಕಾರ್ಯ ಕೈಗೊಂಡಿದ್ದೀರಾ?
ಅದು ಮರ್ಯಾದೆ ಎಂಬ ಅರಮನೆಯಲ್ಲಿ ಮೌನ ಮುರಿದಿದ್ದ ವೀರ.
ಯಾರವನು ನಿಮಗೆ ಎದುರಾದ ಕರಿನಾಗರ?
ಅವನೇ ಅಂದು ನಿನಗೆ ಹೇಳಿದ ಕ್ರಾಂತಿ ವೀರ. ಹೇ!
ಏನು ಮಾಡಿದ್ದಾನೆ ಆ ಕ್ರಾಂತಿವೀರ?
ಅವ ಏನೂ ಮಾಡಿಲ್ಲ ಮರ್ರ. ಅವನ್ ಒಟ್ಟ ಕೊರದ ಅವ್ರ ಅಣ್ಣನ್ನ ಅವನ್ನ ಮನಿ ಬಿಡಿಸಿ ಹೊರಗೆ ಹಾಕಿರ್ತೀನಿ. ನಿನಗೆ ಒಂದ್ ತೊಲಿ ಬಂಗಾರ ಹಾಕೇ ಬಿಡ್ತೇವ. ತಲೆ ಕಳ್ಸ್ಬಿಟ್ಟು ನಾ ಅದ್ರ ಜವಾಬ್ದಾರಿ ನಾ ಅದನ್ನ.
ಏ!